Ranya Rao gold smuggling ಬಂಡವಾಳ ಪುರಾಣ ಬಗ್ಗೆಯಷ್ಟು ಕೂಡ gold smuggling ಕೇಸ್ನ ಸಾಕಷ್ಟು ಮಾಹಿತಿಗಳು ಬಯಲಾಗ್ತಾ ಇದೆ. suvarna news ನಲ್ಲಿ ಮತ್ತೊಂದು ಎಕ್ಸ್ಕ್ಲೂಸಿವ್ ಮಾಹಿತಿ ನಿಮ್ಮ ಮುಂದೆ. ಒಂದು ವರ್ಷದಲ್ಲಿ ಇಪ್ಪತ್ತೆಂಟು ಬಾರಿ ವಿದೇಶಕ್ಕೆ ಹೋಗಿದ್ಲು ಈ ರನ್ಯಾ ರಾವ್. ಅದರಲ್ಲೂ ಕೂಡ ಕಳೆದ ಹದಿನೈದು ದಿನಗಳಲ್ಲಿ ನಾಲ್ಕು ಬಾರಿ ದುಬೈಗೆ ಪ್ರಯಾಣವನ್ನ ಬೆಳೆಸಿರ್ತಾಳೆ. ಐದನೇ ಬಾರಿಗೆ ಪ್ರಯಾಣದ ಸಂದರ್ಭದಲ್ಲಿ ರನ್ಯಾ ರಾವ್ ಡಿಆರ್ಐ ಅಧಿಕಾರಿಗಳಿಗೆ ಸಿಕ್ಕಿ ಬೀಳ್ತಾಳೆ. ಇನ್ನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರನ್ಯಾ ರಾವ್ ಜೊತೆಗೆ ಮತ್ತೋರ್ವ ಆರೋಪಿಯನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ. ಈ ಎರಡನೇ ಆರೋಪಿಯೇ gold smuggling ನ ಕಿಂಗ್ ಪಿನ್ ಅನ್ನುವಂತ ವಿಚಾರ ಕೂಡ ತನಿಖೆಯ ಸಂದರ್ಭದಲ್ಲಿ ಗೊತ್ತಾಗ್ತಾ ಇದೆ. gold smuggling ನ ಕಿಂಗ್ ಪಿನ್ ತರುಣ್ ರಾಜು, ಆತನನ್ನು ಕೂಡ ಈಗಾಗಲೇ ಅರೆಸ್ಟ್ ಮಾಡಿದ್ದಾರೆ. ದುಬೈನಿಂದ ಬೆಂಗಳೂರಿಗೆ ಗೋಲ್ಡ್ ಅನ್ನ ತರಿಸ್ತಾ ಇದ್ದಿದ್ದೆ ಈ ತರುಣ್ ರಾಜ್ ಅನ್ನುವಂತಹ ವಿಚಾರ ತನಿಖೆಯಲ್ಲಿ ಗೊತ್ತಾಗ್ತಾ ಇದೆ. ಬೆಂಗಳೂರಿನಿಂದ ಹವಾಲಾ ಮೂಲಕ ಹಣವನ್ನ ದುಬೈಗೆ ಶಿಫ್ಟ್ ಮಾಡಲಾಗ್ತಾ ಇತ್ತು. ದುಬೈನಲ್ಲಿ ಗೋಲ್ಡ್ ಅನ್ನು ಖರೀದಿಸಿ ಟ್ರಾನ್ಸ್ಪೋರ್ಟ್ ಉಸ್ತುವಾರಿ ಬೆಂಗಳೂರು ಏರ್ಪೋರ್ಟ್ ನಲ್ಲಿ ಲಿಂಕ್ ಅನ್ನ ರನ್ಯಾ ಇಟ್ಟಿದ್ಲು. I P S ಪುತ್ರಿ ಆಗಿರೋದ್ರಿಂದಾಗಿ ಚಿನ್ನವನ್ನ ತರೋದಕ್ಕೆ ಸಾಕಷ್ಟು ಅನುಕೂಲ ಆಗಿತ್ತು, ಎಲ್ಲವೂ ಕೂಡ ಅನುಕೂಲವನ್ನ ಮಾಡಿಕೊಂಡಿದ್ರು. ಎಸ್ ರಮೇಶ್ ಡೀಟೇಲ್ಸ್ ಅನ್ನ ನೀಡ್ತಾರೆ. ರಮೇಶ್, ಇದೀಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಿಂಗ್ ಪಿನ್ ತರುಣ್ ರಾಜ್ ಅನ್ನುವಂಥ ವಿಚಾರ ಕೂಡ ಗೊತ್ತಾಗ್ತಾ ಇರುವಂತಹ ಮಾಹಿತಿ. ಸೊ ಆತ ಯಾವ ರೀತಿಯಾಗಿ ಈ ಪ್ರಕರಣದಲ್ಲಿ ರನ್ಯಾಳನ್ನ ಬಳಸ್ಕೊಳ್ತಾ ಇದ್ದ, ಯಾವ ರೀತಿಯಾಗಿ ಈ ಒಂದು ಆ ಹವಾಲ ಮೂಲಕ ಹಣವನ್ನ ರವಾನೆ ಮಾಡಲಾಗ್ತಾ ಇತ್ತು, ಏನೇನ್ ಡೀಟೇಲ್ಸ್ ಇದೆ ಈ ವಿಚಾರವಾಗಿ?
ಮದ್ಕರ್, ರನ್ಯಾಳನ್ನ ಗೋಲ್ಡ್ ಸಮೇತ ಅರೆಸ್ಟ್ ಮಾಡಿ ಆಕೆಯನ್ನು ವಿಚಾರಣೆಗೊಳಪಡಿಸಿದ ನಂತರ ಆಕೆಯ ಜೊತೆ ಯಾರು ನಂಟಿದ್ರು, ಅದರಲ್ಲಿ ಈ ಒಂದು ಹಣದ ಹೂಡಿಕೆಯನ್ನು ಇದರ ಮೂಲ ರೂವಾರಿಗಳು ಯಾರು ಅನ್ನುವಂಥ ನಿಟ್ಟಿನಲ್ಲಿ ಅವಳಿಂದ ಒಂದಷ್ಟು ಮಾಹಿತಿಯನ್ನು ಪಡ್ಕೊಳ್ತಾರೆ. ಮತ್ತೆ ಆಕೆಯ ಮೊಬೈಲ್ ಮತ್ತೆ ಲ್ಯಾಪ್ಟಾಪ್ ಅನ್ನ ಸೀಸ್ ಮಾಡಿ ರಿಟ್ರೈವ್ ಮಾಡಿ ಮಾಹಿತಿಗಳನ್ನ ಕಲೆ ಹಾಕಿದ ಸಂದರ್ಭದಲ್ಲಿ ಎಲ್ಲೊಂದ್ ಕಡೆ ತರುಣ್ ರಾಜ್ ಅನ್ನುವಂಥವರು ಈ ಒಂದು ಪ್ರಕರಣದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ ಅನ್ನುವಂತ ಮಾಹಿತಿಗಳು ಡಿ ಆರ್ I ಅಧಿಕಾರಿಗಳಿಗೆ ಸಿಗುತ್ತೆ. ಅಂದ್ರೆ ಆತ ಯಾರು ಅಂತ ನೋಡ್ತಾ ಹೋದ್ರೆ ಇಲ್ಲೊಂದ್ ಕಡೆ ಒಂದು ಖ್ಯಾತ ಉದ್ಯಮಿ ಕುಟುಂಬದ ಆತ ಮನೆ ಮಗ ಆತ, ಆತನಿಗೂ ಕೂಡ ದುಬೈನಲ್ಲಿ ಈಕೆ ಜೊತೆ ಓಡಾಡ್ತಾ ಇದ್ದ, ಕೆಲವು ಬಿಸ್ನೆಸ್ ಗಳನ್ನ ಮಾಡ್ತಾ ಇದ್ದ ಅನ್ನುವಂಥದ್ದು. ಈ ಹವಾಲ ಮೂಲಕ ಬೆಂಗಳೂರಿನಿಂದ ಹಣವನ್ನ ದುಬೈಗೆ ತೆಗೆದುಕೊಂಡು ಹೋಗಿ ಅಲ್ಲಿ ಚಿನ್ನವನ್ನ ಖರೀದಿ ಮಾಡಿ ಅದನ್ನ ಏರ್ಪೋರ್ಟ್ ಒಳಗೆ ತಂದು ಕೊಟ್ಟು ಅಲ್ಲಿಂದ ರನ್ಯಾಳಿಂದ ಇಲ್ಲಿಗೆ ಟ್ರಾನ್ಸ್ಪೋರ್ಟ್ ಮಾಡಿಸಿ ಇಲ್ಲಿ ಬೆಂಗಳೂರಿನ ಏರ್ಪೋರ್ಟ್ ನಲ್ಲಿ ರನ್ಯಾ ರಾವ್ ಆಗಿದೆ, ಅದನ್ನ ಈಸಿಯಾಗಿ ಹೊರಗಡೆ ತರ್ತಾಳೆ. ಇಲ್ಲಿ ಅಲ್ಲಿ ಅಂದ್ರೆ ಕಸ್ಟಮ್ಸ್ ಅಧಿಕಾರಿಗಳಾಗ್ಲಿ ಪೊಲೀಸ್ ಅಧಿಕಾರಿಗಳಾಗ್ಲಿ ಇವರ ಯಾವುದೇ ರಿಸ್ಕ್ ಇಲ್ಲದೆ ಹೊರಗಡೆ ತರಬಹುದು ನಿಟ್ಟಿನಲ್ಲಿ ಆಕೆಯ ಜೊತೆನ ವ್ಯವಹಾರವನ್ನು ಮುಂದುವರಿಸ್ತಾನೆ ಅನ್ನುವಂಥದ್ದು. ಸೊ ಇಲ್ಲಿ ತರುಣ್ ರಾಜ್ ಏನಿದ್ದಾರೆ ಈತ ಪ್ರಮುಖವಾದಂತಹ ಇದು ಕಿಂಗ್ ಪಿನ್ ಅನ್ನುವಂಥದ್ದು ಕೂಡ ಮಾಹಿತಿಗಳು ಲಭ್ಯ ಆಗ್ತಿರುವಂತದ್ದು. ಅದಕ್ಕೆ ಹಣ ಹೊಂದಾಣಿಕೆ ಆಗದೆ ಇರುವಂತದ್ದೇನಿದೆ ಅದರಲ್ಲಿ ರನ್ಯಾ ರಾವ್ದು ಒಂದಷ್ಟು ಪಾತ್ರಗಳಿದೆ, ಮತ್ತೆ ಮೇಜರ್ ಪಾರ್ಟ್ ಇರುವಂತಹದ್ದು ಈ ತರುಣ್ ರಾಜ್ದು ಅನ್ನುವಂಥ ಕೂಡ ಮಾಹಿತಿಗಳು ಲಭ್ಯ ಆಗ್ತಿರುವಂತಹ. ಆ ಹಿನ್ನೆಲೆಯಲ್ಲಿ ಈಗೆಲ್ಲ ಡಿ ಆರ್ I ಅಧಿಕಾರಿಗಳು ಅದನ್ನ ಅರೆಸ್ಟ್ ಮಾಡಿ ಐದು ದಿನಗಳ ಕಾಲ ಅದನ್ನ ವಶಕ್ಕೆ ಪಡೆದು ವಿಚಾರಣೆಗೆ ಒಳಪಡಿಸ್ತಾ ಇದ್ದಾರೆ. ಇದು ಕೇವಲ ಇಬ್ಬರು ಮಾತ್ರ ಅಲ್ಲ, ಇದರಲ್ಲಿ ಈ ಸಿಂಡಿಕೇಟ್ ನಲ್ಲಿ ಇನ್ನೂ ಕೆಲವರು ಇರಬಹುದು ಅನ್ನುವಂತ ಒಂದಷ್ಟು ಮಾಹಿತಿಗಳು ಲಭ್ಯ ಆಗ್ತಿರುವಂತದ್ದು. ಒಂದೊಂದಾಗಿ ವಿಚಾರಣೆಯನ್ನ ಮಾಡಿ ಅವರಿಂದ ತೆಗೆದುಕೊಂಡಂತ ಟೆಕ್ನಿಕಲ್ ಎವಿಡೆನ್ಸ್ಗಳಾಗಲಿ ಬೇರೆ ಬೇರೆ ಅವರ ಕೊಟ್ಟ ಹೇಳಿಕೆಗಳನ್ನ ಆಧರಿಸಿ ಬೇರೆಯವ್ರನ್ನ ಏನೋ ಇದರಲ್ಲಿ ಬಂಧಿಸಲಿಕ್ಕೆ ಅಥವಾ ಅವ್ರನ್ನ ವಿಚಾರಣೆಗೊಳಪಡಿಸಲಿಕ್ಕೆ ಡಿ ಆರ್ I ಅಧಿಕಾರಿಗಳು ಮುಂದಾಗಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯ ಆಗ್ತಿರುವಂತದ್ದು. ಇದರಲ್ಲಿ ಈಗಾಗಲೇ ನಿನ್ನೆ ಕೋರ್ಟ್ ನಲ್ಲಿ ಸಬ್ಮಿಷನ್ ಮಾಡಿದ ಪ್ರಕಾರ ಎ ಒನ್ ರನ್ಯಾ ರಾವ್ ಆದ್ರೆ ಎ ಟು ಆಗಿ ತರುಣ್ ರಾಜ್ನ ಇದರಲ್ಲಿ ಮಾಡ್ಕೊಂಡಿರುವಂತಹದ್ದು. ಆತನ ಪಾತ್ರ ತುಂಬಾ ದೊಡ್ಡದಿದೆ ಅನ್ನುವಂಥದ್ದು. ಯಾಕೆಂದ್ರೆ ಆತನ ಕುಟುಂಬದ ಹಿನ್ನೆಲೆ ಕೂಡ ದೊಡ್ಡದಾಗಿರುವಂತಹದ್ದು. ಕೋಟ್ಯಾಂತರ ರೂಪಾಯಿ ವ್ಯವಹಾರವನ್ನ ಬೇರೆ ಬೇರೆ ಬಿಸ್ನೆಸ್ ಅಲ್ಲಿ ಮಾಡ್ತಾ ಇರುವಂತವ್ರು ಆ ಹಣವನ್ನ ಎಲ್ಲ ಒಂದ್ ಕಡೆ ಈ ರೀತಿಯಾದಂತಹ ಚಿನ್ನದ ಸ್ಮಗ್ಲಿಂಗ್ ನಲ್ಲಿ ರನ್ಯಾ ರಾವ್ ಜೊತೆ ಸೇರಿ ಈ ರೀತಿ ವ್ಯವಹಾರಗಳನ್ನ ಮಾಡ್ತಾ ಇದ್ರು ಅನ್ನುವಂಥದ್ದು ಕೂಡ ಮೇಲ್ನೋಟ ಗೊತ್ತಾಗ್ತಿರುವಂತದ್ದು. ಹಾಗಾಗಿ ರನ್ಯಾ ರಾವ್ ಕೂಡ ಕೇವಲ ಈ ಚಿನ್ನದ ಸ್ಮಗ್ಲಿಂಗ್ ಜೊತೆಗೆ ದುಬೈನಲ್ಲಿಯೂ ಕೂಡ ಬೇರೆ ಬೇರೆ ವ್ಯವಹಾರಗಳನ್ನ ಮಾಡ್ತಾ ಇದ್ರು. ಆತನ ಜೊತೆ ಆಕೆ ತಿರುಗಾಡ್ತಾ ಇದ್ಲು. ಇದು ಕೂಡ ಜತಿನ್ಗೆ ಮಾಹಿತಿಗಳಿತ್ತು. ಹಾಗಾಗಿ ಈ ರೀತಿಯಾಗಿ ತಿರುಗಾಟ ಮಾಡ್ತಾ ಇರುವಂತದ್ದು, ಬೇರೆ ಬೇರೆ ಬಿಸ್ನೆಸ್ ಅನ್ನು ಮಾಡ್ತಾ ಇರುವಂತದ್ದು, ಅದು ದೇಶಕ್ಕೆ ವಿರೋಧವಾದಂತಹ ಕೃತ್ಯಗಳನ್ನ ಮಾಡ್ತಾ ಇರುವಂತದ್ದು ಏನು ಜತಿನಿಗೆ ಗೊತ್ತಿತ್ತು, ಅದನ್ನ ಮಾಹಿತಿಗಳನ್ನ ಕೊಡ್ತಾರೆ. ಸೊ ಆ ಮಾಹಿತಿಯನ್ನ ಆಧರಿಸಿ Tarun ರಾಜ್ನ ಅರೆಸ್ಟ್ ಮಾಡಿದ್ದಾರೆ.
Okay
ಸೊ ಇವ್ರಿಬ್ರೇನ ಇದ್ದಾರಾ ಅಥವಾ ಇನ್ನೂ ಯಾರಿದ್ದಾರೆ? ಯಾಕೆಂದ್ರೆ ಈ ಮೇಲ್ನೋಟಕ್ಕೆ ಇದೊಂದು ದೊಡ್ಡ ಮಟ್ಟದ ಸಿಂಡಿಕೇಟ್ ಇರುವಂತಹದ್ದು. ಸೊ ಇದು ಕೇವಲ ಬೆಂಗಳೂರಿನೆಲ್ಲ ಬೇರೆ ಬೇರೆ ಕಡೆಯೂ ಕೂಡ ಈ ಸಿಂಡಿಕೇಟ್ ವರ್ಕ್ ಆಗ್ತಾ ಇರ್ಬೋದು ಅನ್ನುವಂಥದ್ದು ಡಿ ಆರ್ I ಅಧಿಕಾರಿಗಳ ಪ್ರಾಥಮಿಕ ಅನುಮಾನ.
okay
ಸೊ ಆ ಹಿನ್ನೆಲೆಯಲ್ಲಿ ತನಿಖೆ ಮುಂದುವರಿತಾ ಇದೆ. ಮಧುಕರ್.
ಓಕೆ ಹಾಗೆ ಹೋಲ್ಡ್ನಲ್ಲಿರಿ ರಮೇಶ್.